ನಮಸ್ಕಾರ ನಮ್ಮ ಕರ್ನಾಟಕದ ಎಂಎಸ್ಎಂಇಗಳಿಗೆ. MSME ಅಂದ್ರೆ ಸೂಕ್ಷ್ಮ, ಸಣ್ಣ ಹಾಗೂ ಮಧ್ಯಮ ಕೈಗಾರಿಕೆಗಳು. ಭಾರತದ ಆರ್ಥಿಕತೆಯ ಮತ್ತೊಂದು ಬೆನ್ನೆಲುಬು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆದ್ರೆ ಇದೇ ಎಂಎಸ್ಎಂಇಗಳಿಗೆ ಇಂದಿನ ಜಾಗತಿಕ ಮಾರುಕಟ್ಟೆಯಲ್ಲಿ ಗುಣಮಟ್ಟ, ಸುರಕ್ಷತೆ ಹಾಗೂ ಪರಿಸರ ಸ್ನೇಹಿತತೆ ಕೇವಲ ಆಯ್ಕೆಯಾಗಿ ಉಳಿದಿಲ್ಲ, ಅದು ಅತ್ಯಗತ್ಯ. ಅದಕ್ಕಾಗಿಯೇ ಭಾರತ ಸರ್ಕಾರದ MSME ಸಚಿವಾಲಯವು ZED zero defect ಹಾಗೂ ಝೀರೋ ಎಫೆಕ್ಟ್ ಸರ್ಟಿಫಿಕೇಶನ್ ಅನ್ನ ಪರಿಚಯಿಸಿದೆ. ಝೆಡ್ ಯೋಜನೆಯು ನಿಮ್ಮ ಉದ್ಯಮವನ್ನು ಇನ್ನೂ ಶಕ್ತಿಶಾಲಿಯಾಗಿ, ಸ್ವಚ್ಛವಾಗಿ ಹಾಗೂ ಸ್ಪರ್ಧಾತ್ಮಕವಾಗಿ ರೂಪಿಸಲು ಸಹಾಯ ಮಾಡುತ್ತದೆ. ನೀವು ಗುಣಮಟ್ಟ ಅಥವಾ ಸಸ್ಟೈನಬಿಲಿಟಿ ಪ್ರಯಾಣವನ್ನ ಪ್ರಾರಂಭಿಸಬೇಕು ಅಂತ ಯೋಚಿಸ್ತಾ ಇದ್ರೆ ಝೆಡ್ ಸಿಲ್ವರ್ ಸರ್ಟಿಫಿಕೇಶನ್ ನಿಮ್ಮ ಮುಂದಿನ ಹೆಜ್ಜೆಯಾಗಿದೆ. ಇದು ಕೇವಲ ಒಂದು ಪ್ರಮಾಣ ಪತ್ರ ಮಾತ್ರ ಅಲ್ಲ, ನಿಮ್ಮ ಉದ್ಯಮದ ಗುಣಮಟ್ಟದ ವ್ಯವಸ್ಥೆ, ಸುರಕ್ಷತೆ ಹಾಗೂ ಪರಿಸರ ಜವಾಬ್ದಾರಿತನದೊಂದಿಗೆ ಕೆಲಸ ಮಾಡ್ಲಿಕ್ಕೆ ನಿಮ್ಗೆ ಸಹಾಯನ ಮಾಡುತ್ತೆ. ಝೆಡ್ ಸಿಲ್ವರ್ ಸರ್ಟಿಫಿಕೇಶನ್ ನ ಪಡೆಯೋದ್ರಿಂದ ನಿಮ್ಮ ಉದ್ಯಮಕ್ಕೆ ಆಗುವಂತಹ ಲಾಭಗಳೇನು? ಮೊದಲನೇದು ಆರ್ಥಿಕ ಸಹಾಯ ಹಾಗೂ ಸರ್ಕಾರದಿಂದ ಸಿಗುವಂತಹ ಹಲವಾರು ಸಬ್ಸಿಡಿಗಳು. ಎರಡನೇದು ಬ್ಯಾಂಕ್ ಸಾಲ ಪಡೆಯುವಂತಹ ಸಂದರ್ಭದಲ್ಲಿ ಅತ್ಯಂತ ಸುಲಭವಾಗಿ ಹಾಗೂ ನಿಮ್ಮ ಬಡ್ಡಿ ದರದ ಮೇಲೆ ಕೂಡ ಡಿಸ್ಕೌಂಟ್ ನ ನೀವು ಪಡಿಬಹುದು. ಮೂರನೇದು ಸರ್ಕಾರಿ ಟೆಂಡರ್ಗಳಲ್ಲಿ ಹೆಚ್ಚಿನ ಅವಕಾಶನ ಪಡೆಯುವಂಥದ್ದು. ನಾಲ್ಕನೇದು ಫ್ಯಾಕ್ಟರಿ ಕಾರ್ಯಾಚರಣೆಯಲ್ಲಿ ಸುಧಾರಣೆಯನ್ನ ಕಾಣಬಹುದು. ಐದನೇದು ಭಾರತ ಸರ್ಕಾರದಿಂದ ಝೆಡ್ ಸರ್ಟಿಫೈಡ್ ಕಂಪನಿ ಅನ್ನುವಂತ ಮಾನ್ಯತೆಯನ್ನ ಪಡಿಬಹುದು. ದೊಡ್ಡ ದೊಡ್ಡ ಕಂಪನಿಗಳು ಹಾಗೂ ಪಿ ಎಸ್ ಯೂಸ್ಗಳ ನಂಬಿಕೆ ಗಳಿಸುವಂತಹ ಒಂದು ಅವಕಾಶ. ಅಷ್ಟೇ ಅಲ್ಲದೆ ನಿಮ್ಮ ವ್ಯವಹಾರನ ಕೂಡ ಅವರ ಹತ್ರದಿಂದ ಹೆಚ್ಚಿಸಬಹುದು. ಮತ್ತು ಮುಂದಿನದಾಗಿ ಹಂತ ಹಂತವಾಗಿ ಜಾಗತಿಕ ಪ್ರಮಾಣ ಪತ್ರಗಳನ್ನ ಪಡೆಯೋದಕ್ಕೆ ತಯಾರಿಯನ್ನ ನಡೆಸೋದಕ್ಕೆ ಇದು ಒಂದು ರಸ್ತೆಯಾಗಿದೆ. ಇದಷ್ಟೇ ಅಲ್ಲದೆ ಹೆಚ್ಚುವರಿಯಾಗಿ ಕೂಡ ಆರ್ಥಿಕ ಪ್ರಯೋಜನಗಳನ್ನ ನೀವು ಪಡಿಬಹುದು. ಮಹಿಳಾ ಮಾಲೀಕತ್ವದ ಎಂಎಸ್ಎಂಇಗಳಿಗಾಗಿ ಸರ್ಟಿಫಿಕೇಶನ್ ಕಾಸ್ಟ್ ಮೇಲೆ ನೂರರಷ್ಟು ಶೇಕಡಾ ಸಬ್ಸಿಡಿಯನ್ನ ಸರ್ಕಾರದ ವತಿಯಿಂದ ನೀಡಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ತಂತ್ರಜ್ಞಾನ ನವೀಕರಣಕ್ಕಾಗಿ ಹಾಗೂ ಗುಣಮಟ್ಟದ ಪರೀಕ್ಷೆಯ ಪ್ರಮಾಣ ಪತ್ರಗಳಿಗಾಗಿ ನೀವು ಏನನ್ನೇ ಖರ್ಚು ಮಾಡಿದ್ರು ಅದಕ್ಕಾಗಿ ಕೂಡ ಸರ್ಕಾರದ ವತಿಯಿಂದ ಹಣಕಾಸಿನ ನೆರವು ನಿಮಗೆ ನೀಡಲಾಗುತ್ತದೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಬಹಳಷ್ಟು ಎಂಎಸ್ಎಂಇಗಳು ಝೆಡ್ ಸಿಲ್ವರ್ ಸರ್ಟಿಫಿಕೇಶನ್ ನ ಪಡೆಯೋದ್ರ ಮುಖಾಂತರ ಪರಿವರ್ತನೆಯ ಹಾದಿಯಲ್ಲಿದೆ. ಅವರು ಅವರ ವೆಚ್ಚಗಳನ್ನ ಕಡಿತ ಮಾಡಿ ಕಾರ್ಯಕ್ಷಮತೆಯನ್ನ ಹೆಚ್ಚಿಸಿಕೊಂಡು ಖ್ಯಾತಿಯನ್ನ ಕೂಡ ಗಳಿಸ್ತಾ ಇದ್ದಾರೆ. ಇದು ನೀವು ಝೆಡ್ ಸಿಲ್ವರ್ ಸರ್ಟಿಫಿಕೇಶನ್ಗೆ ಅಪ್ಲೈ ಮಾಡ್ಲಿಕ್ಕೆ ಸರಿಯಾದಂತಹ ಸಮಯ. ಸಿಲ್ವರ್ ಸರ್ಟಿಫಿಕೇಶನ್ ನ ಪಡೆಯೋದಕ್ಕೆ ನಿಮ್ಮ ಪ್ರಯಾಣನ ಆರಂಭಿಸಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಗಂಟೆಯ ಉಚಿತ ವೆಬಿನಾರ್ಗೆ ಈಗಲೇ ನೋಂದಾಯಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿ, ಮಾರ್ಗದರ್ಶನ ಹಾಗೂ ಯಾವುದೇ ತೊಂದರೆ ಇಲ್ಲದೆ ಈ ಪ್ರಮಾಣ ಪತ್ರವನ್ನ ಪಡೆಯಲಿಕ್ಕೆ ನಿಮಗೆ ಎಲ್ಲಾ ರೀತಿಯಾದಂತಹ ಸಹಾಯಗಳನ್ನ ನೀಡಲಾಗುತ್ತದೆ. ಇಂದೇ ಈ ವೆಬಿನಾರ್ಗೆ ಜಾಯಿನ್ ಆಗಿ ನಿಮ್ಮ ಉದ್ಯಮವನ್ನು ಬದಲಾವಣೆಯತ್ತ ಕೊಂಡೊಯ್ಯುವ ದಾರಿಯಲ್ಲಿ ಸಾಗಿ. ಧನ್ಯವಾದಗಳು.